Karnataka Rakshana Vedike ಬಗ್ಗೆ ಜನಗಳಿಗೆ ಇರುವಂಥ ಮೂರು ತಪ್ಪು ಕಲ್ಪನೆಗಳು ಇವತ್ತು ಇದನ್ನು ತಾವು ಈ ಒಂದು ವೇದಿಕೆಯಲ್ಲಿ ಇದನ್ನು ಅದಕ್ಕೆ ಒಂದು ತಿಳಿ ಹೇಳೋದಾದರೆ?
ಒಂದು ಬ್ರ್ಯಾಂಡ್ ಅಂತ ಹೇಳಿ ಆದಾಗ ಅಲ್ಲಿ ಒಂದಷ್ಟು ನಕಲಿ ಬ್ರ್ಯಾಂಡ್ಗಳು ಹುಟ್ಕೋತವೆ.
ಹ್ಮ್ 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 ಹ್ಮ್
ನಕಲಿ ಬ್ರ್ಯಾಂಡ್ಗಳು ಹುಟ್ಕೋತವೆ. ತಪ್ಪು
ಅಂದರೆ ನಿಮ್ಮ ಹೆಸರಲ್ಲಿ ಇನ್ನೊಂದಷ್ಟು ಸಂಘಟನೆಗಳು.
ತಪ್ಪು ಆ ಬ್ರ್ಯಾಂಡ್ದಲ್ಲ, ಮೂಲ ಬ್ರ್ಯಾಂಡ್ದಲ್ಲ, ನಕಲಿ ಬ್ರ್ಯಾಂಡ್ಗಳು ತಪ್ಪು.
ಅದಕ್ಕೆ ನೀವು ಹಿಡಿಯೋಕ್ಕೆ
ಕರ್ನಾಟಕ ರಕ್ಷಣಾ ವೇದಿಕೆ ಅಂದಾಗ ಇನ್ಯಾವನೋ ಇನ್ನೊಂದು ಹೆಸರು ಅದನ್ನ ಮಧ್ಯದಲ್ಲಿ ಸೇರಿಸ್ಕೊತಾನೆ.
ಇವ.
ನವಕರ್ನಾಟಕ ರಕ್ಷಣಾ ವೇದಿಕೆ, ಜಯ ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ, ಅವನು ಯಾವನೋ ತಪ್ಪು ಮಾಡಿಬಿಡ್ತಾನೆ. ಅದಕ್ಕೆ ಏನು ಬರುತ್ತೆ, ಈ ಶಾಲಿಗೆ ಎಲ್ಲರೂ ಹಾಕ್ತಾರೆ, ರಕ್ಷಣಾ ವೇದಿಕೆ ಅಷ್ಟೇ ಹಾಕಲ್ಲ. ಈ ಶಾಲು ಹಾಕ್ಕೊಂಡು ಯಾವನೋ ತಪ್ಪು ಮಾಡಿದ್ರೆ ಅದು ರಕ್ಷಣಾ ವೇದಿಕೆಯವರೇ ಮಾಡಿದ್ರು ಅಂತ ಹೇಳ್ತಾರೆ. ಅದಕ್ಕಾಗಿ ನಮ್ಮ ಜನರ ಮನಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೋಬೇಕು. ಈಗ ನಾರಾಯಣಗೌಡ್ರನ್ನ ದೂರದಲ್ಲಿ ನಿಂತ್ಕೊಂಡು ಮಾತಾಡೋದಕ್ಕಿಂತ ಒಂದು ಹತ್ತು ನಿಮಿಷ ನಾರಾಯಣಗೌಡ್ರ ಮುಂದೆ ನಿಂತ್ಕೊಂಡು ಮಾತಾಡ್ರಿ, ಕೂತು ಮಾತಾಡ್ರಿ, ನಾರಾಯಣಗೌಡ್ರು ಏನು ಅಂತ ನಿಮ್ಗೆ ಗೊತ್ತಾಗತ್ತೆ. ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳಿ ಎಲ್ಲೋ ನಿಂತ್ಕೊಂಡು ಏನೋ ಮಾತಾಡ್ತಿರಲ್ಲ, ಬನ್ನಿರಿ ಹತ್ತು ನಿಮಿಷ ಕೂತ್ಕೊಳ್ರಿ.